ಈ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಾದಂತಹ ಶಹನಾಜ್, ನಜ್ಮಾ ಫಾರೂಕಿ, ಶಕುಂತಲಾ ಶೆಟ್ಟಿ, ಸಿಸ್ಟರ್ ಲೂಡ್ಸ್, ಧನಲಕ್ಷ್ಮಿ, ರುಕ್ಸಾನಾ, ಸಮೀನಾ ಅಫ್ಸಾನಾ ಹಾಗೂ ಮಾಲೆಗಾಂವ್ ಪ್ರಕರಣವನ್ನು ಅತ್ಯಂತ ಪ್ರಬುದ್ಧವಾಗಿ ನಿರ್ವಹಿಸಿದಂತಹ ರೋಹಿಣಿ ಸಾಲಿಯಾನ್ ವಕೀಲರು ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರೇ ಹಾಗೂ ಸೋದರ ಸೋದರಿಯರೇ, ಮಕ್ಕಳೇ, ಇವತ್ತು Anupama Masika ಪತ್ರಿಕೆ ಸುಂದರ ನಾಳೆಗೆ ಸುಮಧುರ ಬಾಳಿಗೆ ಅಂತಹ ಶೀರ್ಷಿಕೆಯೊಂದಿಗೆ ಆರಂಭವಾದಂತಹ ಈ ಪತ್ರಿಕೆ ಇವತ್ತು ಇಪ್ಪತ್ತೈದು ವರ್ಷಗಳ ಬೆಳ್ಳಿ ಹಬ್ಬವನ್ನು ಆಚರಿಸ್ತಿರುವಂತಹ ಈ ಸಂದರ್ಭದಲ್ಲಿ ನಾನು ಅವರನ್ನು ಅಭಿನಂದಿಸ್ತೇನೆ. ಎರಡು ಸಾವಿರ ಇಸ್ವಿಯಲ್ಲಿ ಆರಂಭವಾದಂತಹ Anupama Masika ಪತ್ರಿಕೆ ನಿರಂತರವಾಗಿ ಇಪ್ಪತ್ತೈದು ವರ್ಷಗಳವರೆಗೆ ನಡೆಸ್ಕೊಂಡು ಬಂದು ಬಂದಿರುವಂತಹ ಎಂ ಶಹನಾಜ್ ಮತ್ತವರ ಐದು ಬೆರಳಿನಂತಿರುವಂತಹ ಎಲ್ಲ ಸಂಪಾದಕ ಮಂಡಳಿಗೆ ಅಭಿನಂದನೆಗಳು. ಅದರ ಜೊತೆಗೆ ಬೆನ್ನೆಲುಬಾಗಿ ನಿಂತಹ ಎಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಮನದಾಳದ ಸಲಾಂ ಹೇಳ್ತೇನೆ. ಎರಡು ಸಾವಿರ ಇಸ್ವಿನಲ್ಲಿ Anupama ಆರಂಭ ಆಯಿತು. ಅದಕ್ಕೆ ಒಂದು ಚಾಲನೆ ಕೊಟ್ಟಂಥವರು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಬಿ ಟಿ ಲಲಿತಾ ನಾಯಕ್ ಅವರು ಆ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾರೆ. ಮುಂದೆ ಈ ಪತ್ರಿಕೆಯ ವೆಬ್ಸೈಟನ್ನು ವೈದೇಹಿ ಅವರು ಬಿಡುಗಡೆ ಮಾಡ್ತಾರೆ. ಎಲ್ಲ ಪತ್ರಿಕೆಗಳನ್ನು ನಾನು ನೋಡಿದ್ದೇನೆ, ಕನ್ನಡದ ಒಂದು ಸಾಹಿತ್ಯದಲ್ಲಿ ಬರ್ತಕ್ಕಂತಹ ಮಹಿಳಾ ಪತ್ರಿಕೆಗಳನ್ನು ನೋಡಿದ್ದೇನೆ. ಆದರೆ ಒಬ್ಬಳೇ ಪ್ರಧಾನ ಸಂಪಾದಕಿಯಾಗಿ ಇಪ್ಪತ್ತೈದು ವರ್ಷಗಳವರೆಗೂ ಮುಂದುವರಿಸಿಕೊಂಡು ಬಂದಂತಹ ಬ್ರೇಕ್ ಅಥವಾ ಗ್ಯಾಪ್, ಅದು ಕೊರೋನಾ ಕಾಲದಲ್ಲೂ ಬ್ರೇಕ್ ಆಗದೆ ಗ್ಯಾಪ್ ಪಡೆಯದೆ ನಿರಂತರವಾಗಿ ನಡೆದಂತಹ Anupama ಪತ್ರಿಕೆಯ ಬಳಗಕ್ಕೆ ನನ್ನ ಅಭಿನಂದನೆಗಳು.
ಕನ್ನಡದಲ್ಲಿ ಯಾವ ಮಹಿಳೆಯೂ ಇಪ್ಪತ್ತೈದು ವರ್ಷಗಳ ತನಕ ಒಂದು ಪತ್ರಿಕೆಯನ್ನು ನಡೆಸಿದ್ದು ನಾನು ನೋಡಿಲ್ಲ. ಆದರೆ ಮುಸ್ಲಿಂ ಸಮುದಾಯದಿಂದ ಬಂದ ಏಕೈಕ ಮೊಟ್ಟ ಮೊದಲ ಮುಸ್ಲಿಂ ಮಹಿಳೆ ಶಹನಾಜ್ ಅವರು ಈ ಮೂಲಕ ಪತ್ರಿಕಾ ರಂಗದಲ್ಲಿ ಇಂದು ಒಂದು ಮೈಲಿಗಲ್ಲನ್ನು ಸ್ಥಾಪಿಸಿದ್ದಾರೆ. ಯಾವ ಮಹಿಳೆಗೆ, ಮುಸ್ಲಿಂ ಮಹಿಳೆಗೆ ಹೊರಗೆ ಬರಲು ಅವಕಾಶವಿರಲಿಲ್ವೋ ಆ ಸಂದರ್ಭದಲ್ಲಿಯೇ ಹಿಜಾಬ್ ಧಾರಿಣಿಯಾಗಿಯೇ ಮುಸ್ಲಿಂ ಮಹಿಳೆ ಪತ್ರಿಕಾ ರಂಗಕ್ಕೆ ಧುಮುಕಿದ್ದು ಅನೇಕ ಎಡರು ತೊಡರುಗಳ ಮಧ್ಯೆ ಒಂದು ಸಾಧನೆ ಮಾಡಿರುವಂತಹ ಸಾಧನೆ ಪ್ರಶಂಸಾರ್ಹ. ಇದೊಂದು ದೊಡ್ಡ ಸವಾಲಿನ ಕೆಲಸವೇ ಸಹಿ. ಈ ಪತ್ರಿಕೆಯಲ್ಲಿ, ಅನುಪಮ ಪತ್ರಿಕೆಯಲ್ಲಿ ಏನೇನಿರ್ತವೆ ಅಂದರೆ ಓದುಗರ ಪತ್ರಗಳಿರ್ತವೆ, ಸಂಪಾದಕೀಯವಿರ್ತದೆ, ಕಾವ್ಯ, ಕಥೆ, ಧಾರಾವಾಹಿ, ಉತ್ತಮ ಲೇಖನಗಳು, ಮಹಿಳಾ ಬರಹಗಳು, ಆರೋಗ್ಯದ ವಿಚಾರಗಳು ಮತ್ತು ಉಪಯುಕ್ತ ಮಾಹಿತಿಗಳೊಂದಿಗೆ ಕೂಡಿ ಆರೋಗ್ಯದ ಬಗ್ಗೆ ಮತ್ತು ಅಡಿಗೆಯ ಬಗ್ಗೆನೂ ಇದೆ, ಅದರಲ್ಲಿ ಶೃಂಗಾರ ಮೆಹಂದಿಯ ಬಗ್ಗೆನೂ ಇದೆ, ಶಿಕ್ಷಣ ಪಠ್ಯ ಪುಸ್ತಕಗಳ ಬಗ್ಗೆ, ಅದರ ಜೊತೆಗೆ ಕುರಾನಿನ ಉಕ್ತಿಗಳನ್ನು ಸಹ ಅಲ್ಲಿ ನಾವು ಕಾಣಬಹುದಾಗಿದೆ. ಚಿಕಿತ್ಸೆಗೆ ಬೇಕಾದಂತಹ ಮಾಹಿತಿ, ನೈಜ ಘಟನೆಗಳ ಮಾಹಿತಿ, ಹೆಣ್ಣಿನ ಮೇಲಿನ ದೌರ್ಜನ್ಯಗಳ ಕುರಿತ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಂಥ ಮಹಿಳೆಯರ ಉಪಯುಕ್ತ ಮಾಹಿತಿಯು ಸಹ ಇದರಲ್ಲಿ ನಾವು ಕಾಣಬಹುದಾಗಿದೆ. ಸಾಮಾಜಿಕ ಪಿಡುಗುಗಳೊಂದಿಗೆ ಮಕ್ಕಳ ರಂಗವೂ ಇಲ್ಲಿರುವುದು ವಿಶೇಷ ಆಗಿದೆ. ಮಕ್ಕಳನ್ನು ನಾವೆಲ್ಲ ಮರ್ತು ಬಿಡ್ತೀವಿ, ಆದರೆ ಅವರು ಮರೆಯದೆ ಅವರನ್ನು ನೆನೆಸ್ಕೊಳ್ತಾರೆ. ಆ ಮಕ್ಕಳಿಗಾಗಿಯೂ ಒಂದು ಕಾಲಮ್ ಇಟ್ಟಿರುವುದು ಬಹಳ ಸ್ವಾಗತಾರ್ಹ ವಿಷಯ. ನಾನು ಜನವರಿ ಇಪ್ಪತ್ತಾರರ ಒಂದು ಸಂಚಿಕೆ ನೋಡಿದೆ. ಮೊದಲು ನಾನು ಅದಕ್ಕೆ ಸ ಒಂದು ಚಂದಾದಾರಳಾಗಿದ್ದೆ, ಆದರೆ ಅದೇಕೋ ಮಧ್ಯೆ ಗ್ಯಾಪ್ ಬಂತು, ಬಿಟ್ಟೆ ಬಿಟ್ಟೆ. ಆದರೆ ಮ ಇಪ್ಪತ್ತು ವರ್ಷಗಳ ಹಿಂದೆ ನಾನು ಶಹನಾಜ್ ಅವರನ್ನು ಭೇಟಿಯಾಗಿದ್ದೆ. ಅವರು ಆಗ ಹೇಗಿದ್ರೋ ಈಗೂ ಕೂಡ ಹಾಗೇ ಇದ್ದಾರೆ. ಆವಾಗ ಶಾಂತಿ ಪ್ರಕಾಶನದ ಲೈಬ್ರರಿಗೆ ಹೋಗು ಕೂಡ ನಾನು ನೋಡಿ ಬಂದಿದ್ದೆ. ಪ್ರಧಾನ ಸಂಪಾದಕಿಯಾಗಿ ಮಾಡ್ತಾ ಇರುವಂತಹ ಈ ಸಂಚಿಕೆ ಬಹಳ ಉಪಯುಕ್ತವಾದದ್ದು. ಅದರಲ್ಲಿ ಒಂದು ಕೊಂದವರು ಯಾರು ಅಂತಕ್ಕಂತಹ ಒಂದು ಹೋರಾಟದ ಮೂಲಕ ಯಾ ಯಾವ ಮಹಿಳೆಯರು ಹೋರಾಟ ಮಾಡಿ ಮಹಿಳೆಗೆ ನ್ಯಾಯ ಕೊಡಿಸ್ಬೇಕು ಅಂತ ಇದ್ದಾರೋ, ಧರ್ಮಸ್ಥಳದಲ್ಲಿ ಸುಮಾರು ವರ್ಷಕ್ಕೆ ನೂರು ಹೆಣಗಳಾದರೂ ಬೀಳ್ತವೆ ಅಂತ ಪೊಲೀಸ್ ರಿಪೋರ್ಟ್ ಇದೆ, ಪೊಲೀಸರೇ ಹೇಳಿದ್ದಾರೆ. ಅಂತಹ ಸಂದರ್ಭದಲ್ಲಿ ಆ ಹೆಣಗಳು ಹೇಗೆ ಬೀಳ್ತವೆ? ಸುಮ್ಮ ಸುಮ್ಮನೆ ಉದುರ್ತವ?
ಅದರ ಹಿಂದೆ ಏನಿದೆ ಅದನ್ನು ಕಂಡುಹಿಡಿದು ಎಸ್ ಐ ಟಿ ಅವರು ವರದಿ ಮಾಡಬೇಕಾಗಿದೆ. ಕೊಂದವರು ಯಾರು ಅನ್ನೋದಕ್ಕೆ ಆ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ನಮ್ಮ ಶಹನಾಜ್ ಮತ್ತು ಬಳಗ ನಿಂತಿದ್ದಾರೆ. ಇಂತಹ ಹೋರಾಟಗಳನ್ನು ನಾವು ಮಾಡದೇ ಇದ್ದರೆ ನಮ್ಮ ಬೆಂಬಲಕ್ಕೂ ಯಾರೂ ನಿಲ್ಲೋದಿಲ್ಲ. ನಾವು ಇನ್ನೊಬ್ಬರಿಗೆ, ಇನ್ನೊಬ್ಬರು ನಮಗಾಗಿ ಇರಬೇಕಾಗಿದೆ. ಬಿಹಾರದ ಮುಖ್ಯಮಂತ್ರಿಯೊಬ್ಬ ನಿತೀಶ್ ಕುಮಾರ್ ಹಿಜಾಬ್ ಎಳೆದ ಘಟನೆಯನ್ನು ಸಹ ಅವರು ತೀವ್ರವಾಗಿ ವಿರೋಧಿಸಿದ್ದಾರೆ. ಶಹನಾಜ್ ಇವರು ಬಹಳಷ್ಟು ಶಾಹೀನ್ ಬಾಗಿನ ನಾವು ಮಹಿಳೆಯರನ್ನು ನೋಡಿ, Shaheen Bagh N R C C C A ಸಂದರ್ಭದಲ್ಲಿ ಅವರು ಮಾಡಿದಂಥ ತೀವ್ರವಾದ ಹೋರಾಟಕ್ಕೆ ಪೊಲೀಸರು ಸೋತು ಹೋದರು. ಕೊನೆಗೆ ಕರೋನಾ ಬಂದಾಗ ಅನಿವಾರ್ಯವಾಗಿ ಟೆಂಟ್ ತೆಗಿಬೇಕಾಯ್ತು. ಇಂತಹ ಮಹಿಳೆಯರು ಶಾಹೀನ್ ಬಾಗ್ನ ದಾದಿಯರಿದ್ದಾರೆ. ಇಂತಹ ಮಹಿಳೆಯರು ಮುಸ್ಲಿಂ ಮಹಿಳೆಯರಾಗಿದ್ದರು. ಎಲ್ಲ ಸಮಾಜದ ಮಹಿಳೆಯರು ಅಲ್ಲಿದ್ದರೂ ಸಹ ಮುಸ್ಲಿಂ ಮಹಿಳೆಯರು ಗಟ್ಟಿಯಾಗಿ ನಿಂತದಕ್ಕಾಗಿ ಆ ಹೋರಾಟ ನಿಂತು ಯಾವುದೋ ಒಬ್ಬ ಪುಟ್ಗೋಸಿ ಹುಡುಗನ್ನ ಕಳಿಸಿ ಬಂದೂಕು ಕೂಡ ನಡ್ಸೋದಕ್ಕೆ ಹೇಳಿದರು, ಗಲಾಟೆ ಮಾಡೋಕ್ಕೆ ಹೇಳಿದರು. ಏನು ಮಾಡಿದರೂ ಸಹ ಮಹಿಳೆಯರು ಜಗ್ಲಿಲ್ಲ. ಅಂತಹ ಹೋರಾಟಗಾರ್ತಿ ಮಹಿಳೆಯರಿದ್ದಾರೆ. ಅಂತಹ ಮಹಿಳೆಯರ ಬೆಂಬಲ ನಮಗಿದೆ. ನಾವು ಇನ್ನೊಬ್ಬರ ಸಂಕಷ್ಟಕ್ಕೆ ನಾವು ನಿಲ್ಲಬೇಕಾಗಿದೆ ಅಂತ ಹೇಳ್ತೇನೆ. ಯಾಕೆಂದರೆ ಮಾರ್ಟಿನ್ ನಿಲೋವೇರ್ ಮಾರ್ಟಿನ್ ನಿಮೋಲೇರ್ ಕವಿ ಹೇಳ್ತಾನೆ, ಅವರು ಕಮ್ಯುನಿಸ್ಟರನ್ನು ಹುಡುಕಿಕೊಂಡು ಬಂದರು. ಆಗ ನಾನು ಸುಮ್ಮನಾದೆ, ಯಾಕಂದರೆ ನಾನು ಕಮ್ಯುನಿಸ್ಟ್ ಆಗಿರಲಿಲ್ಲ. ಅವರು ಸಮಾಜವಾದಿಗಳನ್ನು ಹುಡುಕೊಂಡು ಬಂದರು, ಆಗಲೂ ನಾನು ಸುಮ್ಮನಿದ್ದೆ, ಯಾಕಂದರೆ ನಾನು ಸಮಾಜವಾದಿಯಾಗಿರಲಿಲ್ಲ. ಅವರು ದಲಿತರನ್ನು ಹುಡುಕೊಂಡು ಬಂದರು, ಆಗಲೂ ಸುಮ್ಮನಿದ್ದೆ, ಯಾಕಂದರೆ ನಾನು ದಲಿತನಾಗಿರಲಿಲ್ಲ, ರೈತನಾಗಿರಲಿಲ್ಲ, ಮುಸಲ್ಮಾನಾಗಿರಲಿಲ್ಲ. ಒಂದು ದಿನ ಒಂದು ದಿನ ಅವರು ನನ್ನನ್ನೇ ಹು ಗುರಿ ಮಾಡಿಕೊಂಡು ಬಂದಾಗ ಅಲ್ಲಿ ನನ್ನ ಪರ ವಾದಿಸೋದಿಕ್ಕೆ, ನನ್ನ ಪರ ನಿಲ್ಲೋದಕ್ಕೆ ಅಲ್ಲಿ ಯಾರೂ ಇರಲಿಲ್ಲ ಅಂತ ಅನ್ನೋ ಮಾತನ್ನು ನಿಯೋಲೇರ್ ಹೇಳ್ತಾನೆ. ಆದ್ದರಿಂದ ಗೆಳತಿಯರೇ, ನಾವು ಇನ್ನೊಬ್ರಿಗಾಗಬೇಕು, ಅವರು ನಮಗಾಗಬೇಕು. ಮುಸ್ಲಿಂ ಮಹಿಳೆಯರು ಅಂದರೆ ಸಾಮಾನ್ಯ ಅಲ್ಲ, ಅವರು ಸಾಕಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಇವತ್ತು ಶಿಕ್ಷಣದ ಮೊಟ್ಟ ಮೊದಲ ಶಿಕ್ಷಕಿ, ಈ ಹೊಸ ಶಿಕ್ಷಣ ಪದ್ಧತಿಯ ಮೊಟ್ಟ ಮೊದಲ ಶಿಕ್ಷಕಿ ಅಂತ ನಾವು ಸಾವಿತ್ರಿಬಾಯಿ ಫುಲೆಗೆ ಹೇಳ್ತೀವಿ. ಆದರೆ ಸಾವಿತ್ರಿಬಾಯಿ ಫುಲೆಯ ಜೊತೆಗೆ ಇನ್ನೊಬ್ಬ ಮಹಿಳೆ ಇದ್ಲು, ತಲೆ ಸೆರಗನ್ನು ಹೊತ್ಕೊಂಡು ದಲಿತರ ಮಹಿಳೆಯರ ಶಿಕ್ಷಣಕ್ಕೆ ಹೋರಾಟ ಮಾಡಿದಂಥ ಇನ್ನೊಬ್ಬ ಮಹಿಳೆ ಯಾರು? ಯಾರು ಮಕ್ಕಳೇ? ಫಾತಿಮಾ ಶೇಖ್. ಫಾತಿಮಾ ಶೇಖ್ ಈ ರಾಷ್ಟ್ರ ಕಂಡ ಮುಸ್ಲಿಂ ಸಮುದಾಯದ ಮೊಟ್ಟ ಮೊದಲ ಲೇಖಕಿ. ಮೊಟ್ಟ ಮೊದಲ ವೈದ್ಯೆ ಆನಂದಿಬಾಯಿ ಗೋಪಾಲ್ ಜೋಶಿ, ಮೊದಲ ಪೈಲಟ್ ಸರಳಾ ಠಕ್ರಾಲ್ ಹಾಗೂ ನೊಬೆಲ್ ಪ್ರಶಸ್ತಿ ವಿಜೇತ ಮೊಟ್ಟ ಮೊದಲ ಮಹಿಳೆ ಅಂದರೆ ಮದರ್ ಥೆರೇಸಾ. ಮೊಟ್ಟ ಮೊದಲ ರಾಷ್ಟ್ರಪತಿ ಯಾರು? ಮಕ್ಕಳಿಗೆ ಗೊತ್ತಿರುತ್ತೆ ಹೇಳಿ, ಪ್ರತಿಭಾ ಪಾಟೀಲ್. ಕನ್ನಡ ದೇಶದಲ್ಲಿ ಮೊಟ್ಟ ಮೊದಲ ಪತ್ರಿಕೆ ಒಂದು ಕನ್ನಡದಲ್ಲಿ ಬರುತ್ತೆ, ಅದ್ಯಾವುದು? ಮಂಗಳೂರು ಸಮಾಚಾರ್, ಮೊಟ್ಟ ಮೊದಲ ಪತ್ರಿಕೆ ಅದು. ಹೀಗೆ ಅನೇಕ ಮೊದಲುಗಳನ್ನು ಠಾಕಿ ನಾವು ಸಾಧಿಸಿದ್ದೇವೆ. ಮೊಟ್ಟ ಮೊದಲ ಭಾರತದ ಮುಖ್ಯಮಂತ್ರಿ ಆದಂತಹ ಸುಚೇತನಾ ಕೃಪಲಾನಿ ಇದ್ದಾರೆ. ಹಾಗೂ ಕನ್ನಡದಲ್ಲಿ ಮೊಟ್ಟ ಮೊದಲ ಮ್ಯಾಗಝೀನನ್ನು ತಂದಂಥವರು ಅನುಪಮದ ಶಹನಾಜ್ ಎಂ. ಕರ್ನಾಟಕದ ಸಾಹಿತ್ಯದಲ್ಲಿ ಹಲವಾರು ಕನ್ನಡ ಸಾಹಿತ್ಯದಲ್ಲಿ ಮುಸ್ಲಿಂ ಮಹಿಳೆಯರು ಮೊದಲುಗಳನ್ನು ಸ್ಥಾಪನೆ ಮಾಡಿದ್ದಾರೆ. ನಿಮ್ಮ ಮಂಗಳೂರಿನವರೇ ಆದಂತಹ ಸಾರಾ ಅಬೂಬಕರ್ ಅವರು ಕಾದಂಬರಿ ಪ್ರಕಾರಕ್ಕೆ ಮೊಟ್ಟ ಮೊದಲಿಗರಾದರು. ಕನ್ನಡದ ಮೊಟ್ಟ ಮೊದಲ ಮುಸ್ಲಿಂ ಕತೆಗಾರ್ತಿ ಅಂದರೆ ಇಲ್ಲಿ ಪಕ್ಕದ ಮುಲ್ಕಿಯ ಮುಮ್ತಾಜ್ ಬೇಗಂ ಅವರು. ಹಾಗೂ ಕನ್ನಡದ ಕಾವ್ಯಕ್ಕೆ ಒಬ್ಬ ಮೊಟ್ಟ ಮೊದಲ ಮುಸ್ಲಿಂ ಮಹಿಳೆ ಬರ್ತಾರೆ, ಅವ್ರ್ಯಾರು ಗೊತ್ತಾ? ಡಾಕ್ಟರ್ ಕೆ ಶರೀಫಾ. ಯಾರವರು? ನಾನೇ. ಹೀಗೆ ಅನೇಕ ಮಹಿಳೆಯರು ನಾವು ಸಾಹಿತ್ಯದಲ್ಲಿ ಮೊದಲುಗಳನ್ನು ಸ್ಥಾಪಿಸಿದ್ದೇವೆ. ಕನ್ನಡದಲ್ಲಿ ದೊಡ್ಡದಲ್ಲಿ ಮೊಟ್ಟ ಮೊದಲ ಮುಸ್ಲಿಂ ಪತ್ರಿಕೆಯೊಂದು ಶೆಹನಾಜ್ ಅವರು ಆರಂಭ ಮಾಡಿ ಅದರಲ್ಲಿ ಮೊದಲಿಗರಾಗಿದ್ದಾರೆ. ನಾವು ಗಾಂಧೀಜಿಯವರು ಒಂದು ಮಾತು ಹೇಳ್ತಾ ಇದ್ರು, ಮುಸ್ಲಿಂ ಮಹಿಳೆಯರನ್ನ ಬಿಟ್ಟು ಯಾವುದೇ ಸ್ವತಂತ್ರ ಚಳುವಳಿಯನ್ನು ಕಟ್ಟೋದಿಕ್ಕೆ ಸಾಧ್ಯ ಇಲ್ಲ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಮುಸ್ಲಿಂ ಮಹಿಳೆಯರು ಕೊಟ್ಟಂಥ ಒಂದು ಭಾಗವಹಿಸುವಿಕೆ ಇದೆಯಲ್ಲ, ಬಹಳ ಅನುಪಮವಾದದ್ದು. ಹಲವಾರು ಮುಸ್ಲಿಂ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರು ಇದ್ದರು. ಅದರಲ್ಲಿ ಬೇಗಂ ಹಜರತ್ ಮಹಲ್, ಬಾನೋ ಬೇಗಂ, ಹಾಜ್ರಾ ಬೇಗಂ, ರಜಿಯಾ ಸುಲ್ತಾನ, ಮೊದಲ ಮುಸ್ಲಿಂ ಲೇಖಕಿ ಫಾತಿಮಾ ಶೇಖ್, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶೆ ಫಾತಿಮಾ ಬೀವಿ, ಟ್ರೈನ್ ಚಾಲಕಿಯರಾಗಿದ್ದಾರೆ, ಯುದ್ಧ ವಿಮಾನ ನಡೆಸ್ತಾ ಇದ್ದಾರೆ, ಸಮಾಜದ ಕಟ್ಟಳೆಗಳನ್ನು ಕಿತ್ತೆಸೆದು ಲೇಖಕಿಯರಾಗಿ, ಪತ್ರಕರ್ತೆಯರಾಗಿ, ಶಿಕ್ಷಕಿಯರಾಗಿ, ರಾಜಕಾರಣಿಯಾಗಿ, ಸ್ತ್ರೀವಾದಿ ಹೋರಾಟಗಾರ್ತಿಯರಾಗಿ ಮಾನವೀಯ ಬದುಕನ್ನು ಅವರು ಕಟ್ಟಿಕೊಳ್ತಾ ಇದ್ದಾರೆ. ಭಾರತ ಧ್ವಜವನ್ನು ಯಾರು ರೂಪಿಸಿದ್ರು?
ನಮ್ಮ ಭಾರತದ ತುಮ್ ಭಾರತ್ಕೆ ನೈ ಚಲೆ ಜಾವ್ ಅಂತ ಹೇಳ್ತಾನಲ್ಲ ಆತ ಯಾರು? ಭಾರತದ ಧ್ವಜವನ್ನು ಒಂದು ರೂಪುರೇಷೆ, ಅದಕ್ಕೆ ಒಂದು ನಕ್ಷೆ ಕೊಟ್ಟು ತಯಾರು ಮಾಡಿದವಳು ಸುರಯ್ಯ ತಯಾಬ್ಜಿ, ಒಬ್ಬ ಮುಸ್ಲಿಂ ಮಹಿಳೆ. ಮಹಿಳಾ ಸಬಲೀಕರಣಕ್ಕೆ ಹೋರಾಡಿದಂಥವರು ಬೇಗಂ ಹಮೀದ್ ಹಬೀಬುಲ್ಲಾ. ಮುಸ್ಲಿಂ ಮಹಿಳಾ ಶಿಕ್ಷಣ ನಾರಿ ಸೇವಾ ಸಮಿತಿ ನಡೆಸಿದ ಬೇಗಂ ಹಮೀದಾ ಅವರು ಎರಡು ಸಾವಿರ ಹದಿನೆಂಟರ ಮಾರ್ಚ್ ಹದಿಮೂರರಂದು ತಮ್ಮ ನೂರ ಎರಡನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಖುರತುಲ್ ಐನ್ ಹೈದರ್, ಇಸ್ಮತ್ ಚುಕ್ತಾಯಿ ಅಂತಹ ಮಹಾನ್ ಲೇಖಕಿಯರು ನಾವು ಸಾಹಿತ್ಯಕ್ಕೆ ಕೊಟ್ಟಿದ್ದೇವೆ, ಮುಸ್ಲಿಂ ಸಮಾಜದಿಂದಲೇ ಬಂದವರು. ಇನ್ನು ಮಹಿಳಾ ಪತ್ರಕರ್ತೆಯರು ಯಾರು? ಈ ಪತ್ರಿಕಾ ಚರಿತ್ರೆ ಹೇಗಿದೆ, ಎಲ್ಲಿಂದ ಆರಂಭ ಆಯಿತು ಅಂತಂದರೆ, ಬಹಳಷ್ಟು ಪತ್ರಿಕೆಗಳು ಬಂದವು. ಅದರಲ್ಲಿ ಮೊಟ್ಟ ಮೊದಲಿಗೆ ಕನ್ನಡದಲ್ಲಿ ಪತ್ರಿಕೆಯನ್ನು ತಂದವರು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕರ್ನಾಟಕ ನಂದಿನಿ ಅಂತಕ್ಕಂತಹ ಪತ್ರಿಕೆಯನ್ನು ನಂಜನಗೂಡು ತಿರುಮಲಾಂಬ ಅವರು ತರ್ತಾರೆ. ನಂಜನಗೂಡು ತಿರುಮಲಾಂಬ ನಂತರ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಸರಸ್ವತಿ ಅಂತ ಆರ್ ಕಲ್ಯಾಣಮ್ಮನವರು ತರ್ತಾರೆ. ಅದೇ ವರ್ಷ ಭಾರತಿ ಅಂತಕ್ಕಂತಹ ಪತ್ರಿಕೆಯನ್ನು ಸರಳಾದೇವಿಯವರು ತರ್ತಾರೆ. ಚಿತ್ರ ಅಂತಕ್ಕಂಥ ಪತ್ರಿಕೆಯನ್ನು ದ್ವಾರಕಾಬಾಯಿ ತರ್ತಾರೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸುಹಾಸಿನಿ ವಾರಪತ್ರಿಕೆ ಶುರುವಾಗುತ್ತೆ. ಇದು ಮೊಟ್ಟ ಮೊದಲ ಮಹಿಳೆಯರು ತಂದಂಥ ವಾರಪತ್ರಿಕೆ. ಇದನ್ನು ಕೆ ವಾರಿಜಾದೇವಿ ಮತ್ತು ಬಿ ಮೋಹಿನಿ ದೇವಿಯವರು ತರ್ತಾರೆ. ಸೋದರಿ ಅಂತ ಪತ್ರಿಕೆಯನ್ನು ಎಂ ಆರ್ ಲಕ್ಷ್ಮಮ್ಮ, ವೀರಮಾತೆ ಪತ್ರಿಕೆ ವನಿತಾ ಸಮಾಜ ಧಾರವಾಡದ ಸರೋಜಿನಿ ಮಹಿಷಿಯವರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ತರ್ತಾರೆ. ಹೀಗೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಮಹಿಳಾ ಜ್ಯೋತಿ ಅಂತಕ್ಕಂತಹ ಪತ್ರಿಕೆ ಹುಬ್ಬಳ್ಳಿಯಿಂದ ಬರುತ್ತೆ. ಸುಪ್ರಭಾತ ಗಿರಿಬಾಲೆ ಸರಸ್ವತಿಬಾಯಿ ರಾಜವಾಡೆ ಅವರು ಉಡುಪಿಯಿಂದನೇ ತರ್ತಾರೆ. ಹೀಗೆ ಚಲುವ ಮಾಸಪತ್ರಿಕೆ, ಸ್ತ್ರೀ ಸಮುದಾಯ ವಾರ್ತಾಪತ್ರ ಸಾಗರದ ಎಸ್ ಮಾಲ್ತಿ ತರ್ತಾರೆ. ಸಮತಾ ಅಂತಕ್ಕಂತಹ ಪತ್ರಿಕೆಯನ್ನು ವಿಜಯ ದಬ್ಬೆಯವರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ತಂದರೆ, ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಎಂಬತ್ತರಲ್ಲಿ ವಿಮೋಚನಾ ವಾರ್ತಾಪತ್ರವನ್ನು ವಿಮೋಚನಾ ಮಹಿಳಾ ಸಂಘದವರು ತರ್ತಾರೆ. ಎಂಬತ್ತೈದರಲ್ಲಿ ಸಂಗಾತಿ, ಪ್ರಿಯ ಸಂಗಾತಿ, ಅಚಲ ಮಾಸಪತ್ರಿಕೆಯನ್ನು ಎನ್ ಗಾಯತ್ರಿ, ನೇಮಿಚಂದ್ರ, ಸುಮಿತ್ರಾಬಾಯಿ ಅವರು ಸೇರಿಕೊಂಡು ಸುಮಾರು ಇಪ್ಪತ್ತೆರಡು ವರ್ಷ ತಂದರೂ ಸಹ ಸಂಪಾದಕಿಯರು ಬೇರೆ ಬೇರೆಯವರಾಗ್ತಾ ಹೋಗ್ತಾರೆ ಮತ್ತು ಹೆಸರುಗಳು ಬದಲಾಗ್ತಾ ಹೋಗ್ತವೆ. ಮೊದಲು ಪ್ರಿಯ ಸಂಗಾತಿ, ಸಂಗಾತಿ, ನಂತರ ಅಚಲ ಆಗಿ ಅದು ಅಚಲವಾಗಿ ನಿಂತು ಹೋಯಿತು.
ಮಾನವಿ ಮಾನಸ ನಮ್ಮ ಮಾನಸ ಅಂತಕ್ಕಂಥ ಪತ್ರಿಕೆಯನ್ನು ಮೂರು ಹೆಸರುಗಳು ಬಂದವು: ಮಾನವಿ, ಮಾನಸ, ನಮ್ಮ ಮಾನಸ. ದ್ವೈಮಾಸಿಕ ಇಪ್ಪತ್ತಾರು ವರ್ಷಗಳ ತನಕ ನಡೆಸ್ತಾರೆ. ಆದರೆ ಮಧ್ಯೆ ಮಧ್ಯೆ ಬ್ರೇಕ್ ಬರುತ್ತೆ. ಅದು ನಿರಂತರವಾಗಿ ಬಂದ ಪತ್ರಿಕೆ ಅಲ್ಲ. ಅದನ್ನು ಚಂಪಾವತಿ, ರಾಜೇಶ್ವರಿ, ದು ಸರಸ್ವತಿಯವರು ತಂದರೆ, ಸಂಧ್ಯಾ ಪೈ ಅವರು ಉದಯವಾಣಿ ಪತ್ರಿಕೆ, ಅಲ್ಲಿ ಆರ್ ಪೂರ್ಣಿಮಾ ಅವರು ವಾರ ಪ ವಾರದ ಒಂದು ಕಾಲಮನ್ನು ವಹಿಸ್ಕೊಳ್ತಾರೆ. ನಂತರ ಎರಡು ಸಾವಿರದಲ್ಲಿ ಗೌರಿ ಲಂಕೇಶ್ ಪತ್ರಿಕೆ ಶುರುವಾಗತ್ತೆ. ಗೌರಿ ಲಂಕೇಶ್ ಪತ್ರಿಕೆ ಶುರುವಾದಾಗ ಎಂತಹ ಸಂಭ್ರಮದಿಂದ ಆರಂಭ ಮಾಡಿದರು. ಆದರೆ ನಮ್ಮ ಗೌರಿ ಅವರನ್ನು ತುಂಬ ಕೆಟ್ಟದಾಗಿ ನಡೆಸ್ಕೊಂಡಂತಹ ಈ ಕೋಮುವಾದಿಗಳ ಬಗ್ಗೆ ನಮಗೆ ನೋವಿದೆ. ಭಾರತದ ಮೊದಲ ಪತ್ರಿಕೆ, ಇಡೀ ಭಾರತದಲ್ಲಿನೇ ಮೊದಲ ಪತ್ರಿಕೆಯನ್ನು ಹಿಕ್ಕಿಸ್ ಗೆಜೆಟ್ ಅಂತಕ್ಕಂಥ ಪತ್ರಿಕೆ ಬಂತು. ಹದಿನೇಳುನೂರ ಎಂಬತ್ತು ಜನವರಿ ಇಪ್ಪತ್ತೊಂಬತ್ತರಂದು ವಾರಪತ್ರಿಕೆಯಾಗಿ ಬಂದಂಥ ಈ ಪತ್ರಿಕೆ ಈಸ್ಟ್ ಇಂಡಿಯಾ ಕಂಪನಿಯನ್ನು ಬಿಡದೆ ವಿಮರ್ಶೆ ಮಾಡ್ತಿತ್ತು. ಆದ್ದರಿಂದ ಅವರನ್ನು ಹಿಡಿದು ಜೈಲಿಗೆ ಹಾಕ್ತಾರೆ. ಜೇಮ್ಸ್ ಅಗಸ್ಟಸ್ ಹಿಕ್ಕಿ ಅಂತ ಆ ಸಂಪಾದಕರನ್ನು ಹಿಡಿದು ಜೈಲಿಗೆ ಹಾಕಿದ್ರು. ಜೈಲಿನಿಂದಲೂ ಅವರು ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ರು. ಈ ಮಂಗಳೂರಿನ ಮಂಗಳೂರು ಸಮಾಚಾರ ಪತ್ರಿಕೆಯನ್ನು German missionary Hermann Friedrich Mogling ಅವರು ಶುರು ಮಾಡ್ತಾರೆ. ಇದು ಆರಂಭ ಆಗಿದ್ದು ಮಂಗಳೂರು ಸಮಾಚಾರ ಎಷ್ಟನೇ ವರ್ಷ ಗೊತ್ತಾ? ಹದಿನೆಂಟುನೂರ ನಲವತ್ತ್ಮೂರರಲ್ಲಿ ಆರಂಭ ಆಗುತ್ತೆ. ಇಂತಹ ಉತ್ತಮ ಪತ್ರಿಕೆಗಳು ನಮ್ಮಲ್ಲಿ ಬಂದವು. ಪತ್ರಕರ್ತರು ಸಂಕೀರ್ಣವಾದ ಪ್ರಸಂಗಗಳನ್ನು ಎದುರಿಸಬೇಕಾಗತ್ತೆ. ಹಲವಾರು ಸಂದರ್ಭಗಳಲ್ಲಿ ಬೆದರಿಕೆಯ ಕಾಲ್ಗಳು ಬರ್ತವೆ, ದೈಹಿಕ ಹಲ್ಲೆಗಳಾಗ್ತವೆ, ಜೀವ ಬೆದರಿಕೆಯನ್ನು ಎದುರಿಸಬೇಕಾಗತ್ತೆ. ನಾವು ಇಲ್ಲಿ ವಿಜಯಲಕ್ಷ್ಮಿ ಶಿಬರೂರವರ ಮಾತುಗಳನ್ನು ಕೇಳಿದೆ ಇವತ್ತು. ಅದರಲ್ಲಿ ಶಿಬರೂರು ಎಂತಹ ಈ ಮರಳು ಮಾಫಿಯಾ ಮತ್ತು ಗಣಿ ದಂಧೆಕೋರರ ಈ ಮಿಕ್ಸ್ ಮಾಡಿ ಮಾಡ್ತಕ್ಕಂಥ ಆಹಾರಗಳಲ್ಲಿ ಮಿಕ್ಸ್ ಮಾಡಿ ಮಾಡ್ತಕ್ಕಂತಹ ದಂಧೆಗಳನ್ನು ಹೊರಗೆ ತೆಗೆಯುವಂತಲ್ಲಿ ಅವರು ದೈಹಿಕ ಹಲ್ಲೆ ಮತ್ತು ಹಿಂಸೆಗಳನ್ನು ಅನುಭವಿಸಿದ್ದಾರೆ. ಇಷ್ಟೊಂದು ಧೈರ್ಯ ಬೇಕು ಮಹಿಳೆಯರಿಗೆ. ಇವತ್ತು ಧೈರ್ಯದ ಪ್ರತೀಕವಾಗಿ ನಜ್ಮಾ ಫಾರೂಕಿ ನಮ್ಮ ಮಧ್ಯೆ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವರಲ್ಲದೆ ಇವತ್ತು ನಮ್ಮ ಆ, ಯಾರವರು ಮಧ್ಯಪ್ರದೇಶದ ಎಂ ಪಿ ಆದ್ರಲ್ಲ ಆ ಮಹಿಳೆ, ಬಿ ಜೆ ಪಿಯ ಆ ಮಹಿಳೆ ಕೊನೆಗೆ ಜೈಲಿಗೂ ಹೋದ್ರಲ್ಲ, ಅವರಿಗೆ ಜೈಲಿಗೆ ಕಳಿಸಿದಂತಹ ಮಹಾನ್ ಶಕ್ತಿ ಒಂದು ನಮ್ಮ ಮಧ್ಯೆ ಕುಳಿತಿದೆ, ರೋಹಿಣಿ ಸಾಲಿಯಾನ್ ಅವರು. ಜೈಲಿಗೆ ಕಳಿಸಿ ಶಿಕ್ಷೆ ಕೊಟ್ಟರು, ಅವ್ರಿಗೆ ಹೊರಗೆ ತಂದು ಮತ್ತೆ ಎಂ ಪಿ ಮಾಡುತ್ತಲ್ಲ, ಎಷ್ಟೊಂದು ಹಿಂಸಾತ್ಮಕ ನಡೆ ಇದು. ಹೀಗೆ ಮಾಡುವವರು ನಮ್ಮಲ್ಲಿ ಇದ್ದಾರೆ. ಸತ್ಯವನ್ನು ಬರೆದುದಕ್ಕಾಗಿಯೇ ಅಥವಾ ಸುಳ್ಳನ್ನು ಬರೆದಕ್ಕಾಗಿಯೇ, ಕಲ್ಪಿತ ಸುದ್ದಿಗಳಿಗಾಗಿಯೇ ಅಥವಾ ಕೋಮುವಾದಿ ನಿಲುವುಗಳಿಗಾಗಿಯೋ, ಜಾತ್ಯತೀತ ನಿಲುವುಗಳಿಗಾಗಿಯೋ, ಚಾರಿತ್ರ್ಯವಧೆ ಕಾರಣಕ್ಕಾಗಿಯೋ ಪತ್ರಕರ್ತರು ಹಲ್ಲೆಗೊಳಗಾಗ್ತಾರೆ, ಜೀವ ಬೆದರಿಕೆಯನ್ನು ಎದುರಿಸ್ತಾರೆ. ಆದರೆ ನಮ್ಮ ಶಹನಾಜ್ ಅವರು ಅಂತಹ ಪರಿಸ್ಥಿತಿಯನ್ನು ಹೇಗೆ ಎದುರಿಸಿದಾರೋ ಗೊತ್ತಿಲ್ಲ, ಅವ್ರ ಜೊತೆ ಮಾತಾಡಬೇಕು. ಕೀಳು ಅಭಿರುಚಿಯ ಪತ್ರಕರ್ತರು ಬಹಳ ಹಣ ಸಂಪಾದನೆಗಾಗಿ ಸದರ ಸದಭಿರುಚಿಯ ಪತ್ರವ ಕರ್ತೆಯ ಒಂದು ದಾರಿ ಬಿಟ್ಟು ಬೇರೆ ಬೇರೆದೇ ಆದ ರೋಚಕವಾಗಿ ರಂಜಕವಾಗಿ ಬರೆದು ದುಡ್ಡು ಮಾಡುವಂಥದ್ರಲ್ಲಿ ತೊಡಗಿರ್ತಾರೆ. ಆದರೆ ನಮ್ಮ ಅನುಪಮ ಪತ್ರಿಕೆ ಮಾತ್ರ ತನ್ನ ನೈತಿಕತೆಯನ್ನು ಉಳಿಸಿಕೊಂಡು ಅಕ್ಷರದ ಬಳಕೆಯಲ್ಲಿ ಇರ್ತಕ್ಕಂತಹ ಒಂದು ಗೌರವ, ಘನತೆ ಮತ್ತು ಅದರ ನೈತಿಕತೆಯನ್ನು ಉಳಿಸ್ಕೊಂಡು ಬರ್ತಾ ಇರೋದಕ್ಕೆ ನಾನು ಅನುಪಮಕ್ಕೆ ಅಭಿನಂದಿಸ್ತೇನೆ. ಪತ್ರಿಕಾ ವೃತ್ತಿ ತಮ್ಮ ಧರ್ಮವೆಂದು ಎಂತಹ ತ್ಯಾಗಕ್ಕೂ ಸಿದ್ಧವಿರುವ ಗೌರಿ ಲಂಕೇಶ್ನಂತಹ ಮಹಿಳೆಯರು ನಮ್ಮ ಮಧ್ಯೆ ಇದ್ದಾರೆ. ಈಗಿಲ್ಲ ನಿಜ, ಆದರೆ ಗೌರಿ ಸಾಯೋದಕ್ಕೆ ನನ್ನ ಗೆಳತಿಯಾಗಿದ್ಲು. ಸಾಯೋದಕ್ಕೆ ಒಂದು ತಿಂಗಳು ಮುಂಚೆ ನನ್ನೊಂದಿಗೆ ಮಾತಾಡಿದಂತಹ ಅವರು, ನಾವು ಯಾವುದೋ ಒಂದು ಹೋಟ್ಲಲ್ಲಿ ಸ್ವಲ್ಪ ಟಿಫನ್ ಮಾಡಿ ಹೊರಡ್ತಾ ಇದ್ವಿ. ಶರೀಫಾ ನೋಡೆ, ಒಂದು ತಿಂಗಳಾಯಿತು, ನನಗೆ ಯಾರೋ ಫಾಲೋ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ನಿನ್ನೆ ಯಾರೋ ಬಂದರು, ನಾನು ಹಿಂದಿಂದ ಫಾಲೋ ಮಾಡಿಕೊಂಡೇ ಬರ್ತಾಯಿದ್ರು. ಹೆದರಿ ನನ್ನ ಮನೆಗೆ ಹೋದೆ, ನಾ ಹೋಗದೆ ನಾನು ಅಮ್ಮನ ಮನೆಗೆ ಹೋದೆ, ಭಯ ಆಯ್ತಪ್ಪ, ಯಾಕೋ ಫಾಲೋ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ಲು. ಅದೇ ಸಂದರ್ಭದಲ್ಲಿ ನನಗೀಗ ಐವತ್ತೈದು ವರ್ಷ, ನನ್ನ ಎಲ್ ಐ ಸಿ ಮೊತ್ತ ಈಗ ಮೆಚೂರಾಗಿ ಬಂದಿದೆ. ನನ್ನ ಪತ್ರಿಕೆಯ ಕೆಲಸಗಾರರಿಗೆ ಸಂಬಳ ಕೊಟ್ಟಿಲ್ಲ ಕಣೋ ಎರಡು ಮೂರು ತಿಂಗಳಿಂದ, ಅದಕ್ಕೆ ಅದನ್ನೆಲ್ಲ ಕೊಟ್ಟು ನಾನು ಫ್ರೀ ಆಗಿಬಿಟ್ಟೆ. ಇನ್ನು ಪತ್ರಿಕೆ ನಡೆಸೋದು ನನಗೆ ಯಾಕೋ ಸಾಧ್ಯ ಇಲ್ಲ ಅನ್ನಿಸ್ತಾ ಇದೆ. ಇನ್ನೊಂದು ತಿಂಗಳು ಎರಡು ತಿಂಗಳು ನಡೆಸಿ ನಿಲ್ಲಿಸ್ತೀನಿ. ಸಿದ್ದರಾಮಯ್ಯಗೂ ಕೇಳಿದ್ದೀನಿ ನಾನು, ಸಿದ್ದರಾಮಯ್ಯ ನೋಡು ನನಗೆ ಅಡ್ವರ್ಟೈಸ್ಮೆಂಟ್ ಕೊಡು. ಇಷ್ಟು ದಿವಸ ಹಾಕಿರಲಿಲ್ಲ ಆಕೆ, ಅಡ್ವರ್ಟೈಸ್ಮೆಂಟ್ಗಳೇ ತಗೋತಾ ಇರಲಿಲ್ಲ. ಆದರೆ ನಮ್ಮ ಅನುಪಮ ಪತ್ರಿಕೆ ಅಡ್ವರ್ಟೈಸ್ಮೆಂಟ್ ತಗೊಳ್ಳೋದ್ರಲ್ಲಿಯೂ ಕೂಡ ನೈತಿಕತೆಯನ್ನು ಫಾಲೋ ಮಾಡ್ತಾ ಇರೋದು ಅತ್ಯಂತ ಖುಷಿಯ ವಿಚಾರ. ಗೌರಿಯ ಒಂದು ಇಂತಹ ಸಂದರ್ಭದಲ್ಲಿ ಅವಳಿಗೆ ಕೊಂದಂತಹ ವಾಗ್ಮೋರೆ ಇವತ್ತು ಬೇಲ್ ಮೇಲೆ ಹೊರಗಿದ್ದಾನೆ. ಅಷ್ಟೇ ಅಲ್ಲ, ಇವತ್ತು ಅನೇಕ ನಮ್ಮ ಹೋರಾಟಗಳು ಯಾಕೆ ಹಿಂಗಾಗ್ತಾ ಇದ್ದಾವೆ ಅಂತ ಅನ್ನೋದಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ. ಬಲ್ಕಿಸ್ ಬಾನು ಪ್ರಕರಣದಲ್ಲಿ ಅವಳ ಅಪರಾಧಿಗಳು ಮೂರು ವರ್ಷದ ಮಗುವನ್ನು ಕಲ್ಲಿಗೆ ಬಡಿದು ಸಾಯಿಸಿದಂತಹ ಕ್ರೂರಿಗಳು, ನೈತಿಕತೆಯ ಅವಳ ಮೂರು ದಿವಸದ ಹಸಿ ಬಾಣಂತಿಯನ್ನು ರೇಪ್ ಮಾಡಿ ಕೊಂದಂಥವರು, ಹದಿನಾಲ್ಕು ಜನರನ್ನು ಕೊಂದಂತಹ ಹನ್ನೊಂದು ಜನರು ಜೀವಾವಧಿ ಶಿಕ್ಷೆಗೊಳಗಾದಾಗ ಅವರಿಗೆ ಬೇಲ್ ಮೇಲೆ ಬಿಟ್ಟು ಸಚ್ಚಾರಿತ್ರ್ಯದ ಒಂದು ಕಾರಣ ಕೊಟ್ಟು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಅವರಿಗೆ ಬಿಡುಗಡೆ ಮಾಡ್ತಾರೆ ಅಂದರೆ ನಮ್ಮ ಕೋರ್ಟು, ಕಚೇರಿ, ನ್ಯಾಯಾಂಗ, ಆಡಳಿತ, ರಾಜಕಾರಣ, ಪತ್ರಿಕೆಗಳು ಯಾವ ಅಧಪತನಕ್ಕಿಳಿತಾ ಇದ್ದಾವೆ ಅಂತ ಅನ್ನೋದಕ್ಕೆ ಇದು ಪ್ರತೀಕ ಆಗಿದೆ. ಕಲ್ಲಡ್ಕ ಪ್ರಭಾಕರ ಭಟ್ಟ ಹೇಳ್ತಾನೆ, ಮುಸ್ಲಿಮರಿಗೆ ಗಂಡನೇ ಇರಲಿಲ್ಲ, ಪರ್ಮನೆಂಟ್ ಗಂಡ ಕೊಟ್ಟವರು ನಾವು ಅಂತ ಇವತ್ತು ಕೇಸ್ ಹಾಕಿ ಅಲಿಸ್ತಾ ಇದ್ದಾರೆ. ನೀವು ಈಗ ಈಗ ದ್ವೇಷ ಭಾಷಣಗಳು ಮಾಡಬಾರ್ದು ಅಂತ ಹೇಳಿದಾಗಲೂ ಸಹ ದ್ವೇಷ ಭಾಷಣದ ಒಂದು ವಿಧೇಯಕ ಪಾರ್ಲಿಮೆಂಟ್ ವಿಧಾನಸೌಧದಲ್ಲಿ ತರ್ತಾ ಇದ್ದರೆ ಅದಕ್ಕೆ ಕೋಮುವಾದಿಗಳು ವಿರೋಧವನ್ನು ಒಡ್ತಾ ಇದ್ದ ಇರುವಂತಹ ಕಾಲದಲ್ಲಿ ನಾವಿದ್ದೇವೆ. ಉಮರ್ ಖಾಲಿದ್ ಏನು ಮಾಡಿದಾನೋ ಗೊತ್ತಿಲ್ಲ, ಅವನ ಅಪರಾಧವೇ ಪ್ರೂವ್ ಆಗಿಲ್ಲ, ಆದರೂ ಐದು ವರ್ಷದಲ್ಲಿ ಜೈಲಲ್ಲಿ ಕೊಳಿತಾ ಇದ್ದಾನೆ. ಅಪರಾಧಿಗಳು ಕುಲ್ದೀಪ್ ಸೆಂಗರ್ನಂಥವರು ಇವತ್ತು ಹೊರಗೆ ಬರ್ತಾ ಇದ್ದಾರೆ. ಉಡುಪಿಯ ಹಿಜಾಬ್ ಪ್ರಕರಣವೇ ತಗೊಳ್ಳಿ, ಆ ಪ್ರಕರಣದಿಂದಾಗಿ ಇವತ್ತು ಎಷ್ಟೋ ಮುಸ್ಲಿಂ ಮಹಿಳೆಯರ ಶಿಕ್ಷಣಕ್ಕೆ ಹಿನ್ನಡೆಯಾಗಿದೆ. ಇಂತಹ ಸಂದರ್ಭದಲ್ಲಿ ನಾವು ಗಾಂಧೀಜಿಯ ಒಂದು ಮಾತನ್ನು ನೆನಪಿಟ್ಕೊಳ್ತಾ, ಭಾರತೀಯ ಮಹಿಳೆಯರನ್ನು, ಅದರಲ್ಲೂ ಮುಸ್ಲಿಂ ಮಹಿಳೆಯರನ್ನು ಹೊರತುಪಡಿಸಿ ಸ್ವಾತಂತ್ರ್ಯ ಸಿಗೋಕೆ ಸಾಧ್ಯ ಇರಲಿಲ್ಲ. ಅಂತಹ ಒಂದು ಮುಸ್ಲಿಂ ಮಹಿಳೆಯರ ಸಾಧನೆ ಮತ್ತು ಈ ಅನುಪಮ ಪತ್ರಿಕೆಯನ್ನು ಬರ್ತಾ ಇದೆ ಅಲ್ಲ, ಈ ಪತ್ರಿಕೆಯ ಒಂದು ಘನತೆ ಇದೆಯಲ್ಲ, ಗೌರವ ಇದೆಯಲ್ಲ, ನಮ್ಮೆಲ್ಲರಿಗೂ ಒಂದು ಮಾದರಿಯಾದಂತಹ ಈ ಸಂದರ್ಭ. ಅನುಪಮ ಪತ್ರಿಕೆ ಇಪ್ಪತ್ತೈದು ವರ್ಷಗಳ ಈ ವರ್ಷಾಚರಣೆಯ ಸಂದರ್ಭದಲ್ಲಿ ಇದಕ್ಕೆ ನಾನು ಅಭಿನಂದಿಸ್ತಾ, ಇದನ್ನು ಬಿಡುಗಡೆ ಮಾಡುವ ಗೌರವ ನನಗೆ ಕೊಟ್ಟಂತಹ ಶಹನಾಜ್ ಮತ್ತು ಅವರ ಮಂಡಳಿಯನ್ನು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ನಮಸ್ತೆ, ಸಲಾಂ.
ಧನ್ಯವಾದಗಳು ಡಾಕ್ಟರ್ ಕೆ ಶರೀಫಾ ಮೇಡಮ್.